ಸೆಪ್ಟೆಂಬರ್ ಇಪ್ಪತ್ತರ ಶನಿವಾರ ಮಧ್ಯಾಹ್ನ ಸೀರೆ ಕದ್ದಿದ್ರಂತೆ ಹಂಪಮ್ಮ. ಬಳಿಕ ಸಿಸಿಟಿವಿಯಲ್ಲಿ ನೋಡಿದ ಮಾಲೀಕನಿಗೆ ಈ ಮಾಹಿತಿ ಹೋಗುತ್ತೆ, ಸೀರೆ ಕದ್ದಿದ್ದಾರೆ ಅಂತ. ಕಳ್ಳತನದ ದೃಶ್ಯ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡ್ತಾರಂತೆ ಮಾಲೀಕ ಉಮೇದ್. ಭಾನುವಾರ ಮತ್ತೆ ಅದೇ ಏರಿಯಾದಲ್ಲಿ ಈ ಹಂಪಮ್ಮ ಕಾಣಿಸ್ಕೊಳ್ತಾರೆ. ಆಗ ವಿಡಿಯೋ ನೋಡಿದ್ದವರು ಉಮೇದ್ಗೆ ಮಾಹಿತಿ ಕೊಡ್ತಾರೆ, ನೋಡಿ ನಿಮ್ಮ ಅಂಗಡಿಯಲ್ಲಿ ಸಾರಿ ಕದ್ದಿದ್ರಲ್ಲ, ಆ ಹೆಣ್ಮಗಳಿಲ್ಲೇ ಓಡಾಡ್ತಿದ್ದಾರೆ ಅಂತ. ತಕ್ಷಣ ಸ್ಥಳಕ್ಕೆ ಹೋಗಿ ಹಿಗ್ಗಾಮುಗ್ಗಾ ಉಮೇದ್ ಥಳಿಸ್ಬಿಟ್ಟಿದ್ದಾರೆ. ತಾನು ಹೊಡೆದ ಬಳಿಕ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರಂತೆ ಉಮೇದ್. ತನ್ನ ಕೋಪ ತೀರಿಸ್ಕೊಂಡ, ಆ ನಂತರ ಕಂಪ್ಲೇಂಟ್ ಕೊಡಕ್ ಮುಂದಾದ. ಕೇವಲ ಸಿಸಿಟಿವಿ ನೋಡಿ ಕೇಸ್ ದಾಖಲಿಸೋದಕ್ಕೆ ಪೊಲೀಸರು ಮುಂದಾಗ್ತಾರಾ? ತಾನು ಹಲ್ಲೆ ಮಾಡಿರುವ ಮಾಹಿತಿಯನ್ನ ಉಮೇದ್ ನೀಡೇ ಇಲ್ಲ. ಮೂರ್ನಾಲ್ಕು ದಿನದ ಬಳಿಕ ಈ ಹಲ್ಲೆಯ ವಿಡಿಯೋ ವೈರಲ್ ಆಗುತ್ತೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಅಂಗಡಿಯನ್ನ ಮುತ್ತಿಗೆ ಹಾಕ್ತಾರೆ ಕನ್ನಡ ಪರ ಸಂಘಟನೆಯವರು. ಕೆಆರ್ ಮಾರ್ಕೆಟ್ ಪೊಲೀಸರು ಎಚ್ಚೆತ್ತ ಬಳಿಕ ಮಾಲೀಕನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರಾತ್ರಿಯೇ ನ್ಯಾಯಾಧೀಶರ ಮುಂದೆ ಆ ಮಾಲೀಕನನ್ನ ಪೊಲೀಸರು ಹಾಜರುಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೆಪ್ಟೆಂಬರ್ ಇಪ್ಪತ್ತರ ಶನಿವಾರ ಮಧ್ಯಾಹ್ನ ಹಂಪಮ್ಮ ಆ ಅಂಗಡಿಗೆ ಹೋಗ್ತಾರೆ, ಒಂದು ಸೀರೆ ಕದ್ದಿರ್ತಾರೆ. ಆ ದೃಶ್ಯಗಳನ್ನ ಅಂಗಡಿ ಮಾಲೀಕ ನೋಡ್ತಾರೆ. ನಂತರ ಎಲ್ಲರಿಗೂ ಕೂಡ ದೃಶ್ಯಗಳನ್ನ ತೋರಿಸಿರ್ತಾರೆ ಅಕ್ಕಪಕ್ಕ ಅಂಗಡಿಯವರಿಗೆ. ಜೊತೆಗೆ ಅದೇ ವಾರದಲ್ಲಿ ಮತ್ತೆ ಹಂಪಮ್ಮ ಅದೇ ಏರಿಯಾದಲ್ಲಿ ಓಡಾಡ್ತಾ ಇದ್ದ ಮಾಹಿತಿ ಉಮೇದ್ಗೆ ಗೊತ್ತಾಗುತ್ತೆ. ನಂತರ ಆ ಹೆಣ್ಣು ಮಗಳನ್ನ ಕರ್ಕೊಂಡು ಬಂದು ಈ ರೀತಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಇಲ್ಲೂ ನೋಡಿ, ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದು ಸೀರೆ ಕದ್ದಿದ್ದಾರೆ ಅಂತ ಆ ದೃಶ್ಯಗಳನ್ನ ತೋರಿಸಿದ್ದಾರೆ, ಬಟ್ ಹೊಡೆದಿರೋ ದೃಶ್ಯ ತೋರಿಸಿಲ್ಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸೀನಿಯರ್ ರಿಪೋರ್ಟರ್ ಅಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಇದು ಒಂಥರ ನೈತಿಕ ಪೊಲೀಸ್ಗಿರಿ ರೀತಿ ಕಾಣಿಸ್ತಾ ಇದೆ. ಕದ್ದಿದ್ರೆ ಕಾನೂನು ಪ್ರಕಾರವಾಗಿ ಒಂದು ಕಂಪ್ಲೇಂಟ್ ಕೊಡಬಹುದಾಗಿತ್ತು, ಆ ಚೌಕಟ್ಟಲ್ಲಿ ಕ್ರಮ ಕೈಗೊಳ್ತಿದ್ರು ಪೊಲೀಸರು. ಅದನ್ನ ಬಿಟ್ಟು ಕಾನೂನನ್ನ ಕೈಗೆತ್ಕೊಂಡು ಈ ರೀತಿ ವರ್ತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ.
ಖಂಡಿತ ಶ್ರುತಿ, ಅಂದ್ರೆ ಅವಿನ್ಯೂ ರಸ್ತೆಯಲ್ಲಿರುವಂತಹ ಮಾಯಾ ಸಿಲ್ಕ್ಸ್ ಅಂತ ಏನು ಬಟ್ಟೆ ಅಂಗಡಿ ಇದೆ, ಆ ಬಟ್ಟೆ ಅಂಗಡಿಯ ಮಾಲೀಕ ಆಗಿರುವಂತಹ ಉಮೇದ್ ರಾಮ್ ಈ ರೀತಿಯಾಗಿ ಅಮಾನುಷವಾಗಿ ಒಬ್ಬ ವೃದ್ಧೆಯ ಮೇಲೆ ಮನ ಬಂದಂತ ಹಲ್ಲೆ ನಡೆಸಿರುವಂತಹ ಘಟನೆ ಕಳೆದ ಶನಿವಾರ ನಡೆದಿತ್ತು. ಅಂದ್ರೆ ಆ ಒಂದು ಆ ಮಾಲೀಕನ ಒಂದು ಉಮೇದ್ ರಾಮ್ ಏನಿದ್ದಾನೆ, ಆತನ ಒಂದು ಅಂಗಡಿ ಇದೆ ಅವಿನ್ಯೂ ರಸ್ತೆಯಲ್ಲಿರುವಂತಹ ಇದೇ ಅಂಗಡಿ ಆತನಿಗೆ, ಆ ಆತ ಈ ಅಂಗಡಿಯ ಮಾಲೀಕ. ಆತ ಏನ್ ಮಾಡ್ತಾನೆ, ಶನಿವಾರ ಆ ಈ ಮಹಿಳೆ ಏನಿದ್ದಾಳೆ ಆಂಧ್ರ ಪ್ರದೇಶ ಮೂಲದ ಹಂಪಮ್ಮ ಅಂತ ಹೇಳಿ ಆಕೆ ಬಂದಂತ ಸಂದರ್ಭದಲ್ಲಿ ಈ ಅಂಗಡಿಯಲ್ಲಿ ಒಂದು ಐವತ್ತು ಸೀರೆ ಉಳ್ಳುವಂತಹ ಚೀಲದ ಬ್ಯಾಗ್ ಅನ್ನು ಕದ್ದೊಯ್ದಿರ್ತಾಳೆ. ನಂತರ ಅದೊಂದು ಸಿಸಿಟಿವಿ ಕೂಡ ರೆಕಾರ್ಡ್ ಆಗಿರುತ್ತೆ. ನಂತರ ಆ ಸಿಸಿಟಿವಿಯನ್ನ ನೋಡಿದಂತ ಆ ಮಾಲೀಕ ಏನಿದ್ದಾನೆ, ಕೆಲವೊಂದಷ್ಟು ಈ ಅವಿನ್ಯೂ ರಸ್ತೆಯಲ್ಲಿ ಕೆಲವೊಂದಷ್ಟು ಬಟ್ಟೆ ಅಂಗಡಿಗಳು ಯಾವ್ದಾವ್ದಿದೆ ಅಲ್ಲಿ ಎಲ್ಲರೂ ಕೂಡ ಒಂದು ಗ್ರೂಪ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಗ್ರೂಪ್ ಅನ್ನ ಮಾಡ್ಕೊಂಡಂತ ವಾಟ್ಸ್ಆಪ್ ಗ್ರೂಪ್ಗೆ ನಂತರ ವಿಡಿಯೋವನ್ನ ಹರಿಬಿಡುವಂತ ಕೆಲಸವನ್ನ ಮಾಡ್ತಾನೆ. ನಂತರ ಈ ವೃದ್ಧೆ ಯಾರಾದ್ರೂ ಬಂದ್ರೆ, ಮಹಿಳೆ ಬಂದ್ರೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳಿ ವಾಟ್ಸ್ಆಪ್ ಅಲ್ಲಿ ಒಂದು ಗ್ರೂಪ್ ನಲ್ಲಿ ವಿಡಿಯೋವನ್ನು ಕೂಡ, ಅಂದ್ರೆ ಸಿಸಿಟಿವಿ ವಿಡಿಯೋವನ್ನ ಶೇರ್ ಕೂಡ ಮಾಡಿರ್ತಾಳೆ. ಅದಾದ ನಂತರವಾಗಿ ಅಂದ್ರೆ ಒಂದು ದಿನ ಅಂದ್ರೆ ಶನಿವಾರ ಈ ಒಂದು ಕಳ್ತನ ಆಗಿರುತ್ತೆ. ಭಾನುವಾರ ಇದೇ ಅವೆನ್ಯೂ ರಸ್ತೆಯಲ್ಲಿ ಮಹಿಳೆ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ಕೆಲವೊಂದಷ್ಟು ಜನಗಳು ಏನಿದ್ರೆ ಆ ಒಂದು ಮಾಲೀಕ ಉಮೇದ್ ರಾಮ್ ಏನಿದ್ದಾನೆ ಈ ಮಾಯಾ ಸಿಲ್ಕ್ಸ್ ಓನರ್ಗೆ ವಿಚಾರವನ್ನ ತಿಳಿಸ್ತಾರೆ. ಆತ ಬಂದಂತ ಸಂದರ್ಭದಲ್ಲಿ ನೇರವಾಗಿ ಆಕೆಯ ಮೇಲೆ ಮಾತನಾಡದೆ ಏಕಾಏಕಿ ಮನ ಬಂದಂತ ಹಲ್ಲೆಯನ್ನ ಮಾಡ್ತಾನೆ. ಬೂಟ್ಕಾಲಿನಿಂದ ಒದಿತಾನೆ. ನಂತರ ಆಕೆಯ ಖಾಸಗಿ ಭಾಗಕ್ಕೂ ಕೂಡ ಹಲ್ಲೆಯನ್ನ ಮಾಡಿ ವಿಕೃತಿಯನ್ನ ಮರೀತಾನೆ. ಅಲ್ಲಿರುವಂತ ಸಾರ್ವಜನಿಕರು ಕೂಡ ಬಿಡಿಸುವಂತ ಯತ್ನವನ್ನು ಕೂಡ ಮಾಡಲ್ಲ. ಜೊತೆಗೆ ಅಲ್ಲಿರುವಂತ ಆ ಮಹಿಳೆಯ ಮಗ ಏನಿದ್ದಾನೆ ಆತನು ಕೂಡ ಕುತ್ತಿಗೆ ಪಟ್ಟಿಗೆಯನ್ನ ಇಟ್ಕೊಂಡು ಇಲ್ಲಿ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಲೀಕ ಕೂಡ ಮಾಡಿರ್ತಾನೆ. ಇಲ್ಲಿ ಹಲ್ಲೆ ಮಾಡಿದಂತ ಮಾಲೀಕ ಏನ್ ಮಾಡ್ತಾನೆ, ಕೇವಲ ಇದು ಕಳ್ತನ ಮಾಡಿರುವಂತ ಒಂದು ಕೇಸನ್ನ ದಾಖಲಿಸ್ತಾನೆ. ಕೇರ್ ಮಾರ್ಕೆಟ್ ಪೊಲೀಸರು ಸ್ಥಳಕ್ಕೆ ಬಂದು ಆಕೆಯನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಹಲ್ಲೆ ಮಾಡಿರುವಂತ ವಿಡಿಯೋ ಎಲ್ಲೂ ಕೂಡ ವೈರಲ್ ಆಗಲ್ಲ. ಈ ಘಟನೆ ನಡೆದು ಮೂರು ನಾಲ್ಕು ದಿನಗಳ ಹಿಂದೆ ಅಷ್ಟೇ ಈ ಒಂದು ಸಾರ್ವಜನಿಕರು ವಿಡಿಯೋ ಏನ್ ಮಾಡಿರ್ತಾರೆ ಅದು ಕೂಡ ವೈರಲ್ ಆಗುತ್ತೆ. ವೈರಲ್ ಆದಂತ ಹಿನ್ನೆಲೆಯಲ್ಲಿ ಕೇರ್ ಮಾರ್ಕೆಟ್ ಪೊಲೀಸರು ಕೂಡ ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡ ನಂತರವಾಗಿ ಆತನನ್ನು ಕೂಡ ಇಮಿಡಿಯೇಟ್ ಆಗಿ ಅರೆಸ್ಟ್ ಅನ್ನ ಮಾಡಿ ಎಂಕ್ವೈರಿನ ಮಾಡ್ತಾರೆ. ನಂತರ ಆ ವಿಡಿಯೋವನ್ನ ಜೊತೆಗೆ ಸಿಸಿಟಿವಿನ ಕೂಡ ವಶಕ್ಕೆ ಪಡೆದು ಆತನ ಹಲ್ಲೆ ಮಾಡಿದಂತ ವಿಚಾರವಾಗಿ ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವಂತದ್ದು, ಸಾರ್ವಜನಿಕವಾಗಿ ಆಕೆಯ ಖಾಸಗಿ ಭಾಗಕ್ಕೆ ಒದ್ದು ಅವಾಚ್ಯ ಅವಾಚ್ಯ ಶಬ್ದ ಶಬ್ದಗಳಿಂದಲೂ ಕೂಡ ನಿಂದನೆ ಮಾಡಿರುವಂತಹ ಕೇಸನ್ನು ಕೂಡ ದಾಖಲು ಮಾಡಿಕೊಂಡು ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಪೊಲೀಸರು ಕೂಡ ಕೊಟ್ಟಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಹೊರ ರಾಜ್ಯದಿಂದ ಬಂದವರು ಇಲ್ಲಿ Business ಮಾಡೋದಕ್ಕೆ ಜಾಗ ಬೇಕು, ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಬೇಕು. ಆದ್ರೆ ಯಾವುದೇ ರೀತಿಯಾದಂತಹ ಕಾನೂನಿನ ಮೇಲೆ ಅರಿವು ಇಲ್ವಾ, ಅಥವಾ ಅರಿವು ಇದ್ರೂ ಕೂಡ ಕಾನೂನಿನ ಮೇಲೆ ಭಯ ಇಲ್ವಾ? ಯಾವ ರೀತಿಯಾಗಿ ಸಾರ್ವಜನಿಕವಾಗಿ ಒಬ್ಬ ಮಹಿಳೆಯನ್ನ ಈ ರೀತಿಯಾಗಿ ನಡೆಸ್ಕೋತಾರೆ, ಕಾಲಿನಿಂದ ಒದ್ದು, ಖಾಸಗಿ ಭಾಗಕ್ಕೂ ಒದ್ದು ಈ ರೀತಿಯಾಗಿ ದೌರ್ಜನ್ಯ ಎಸಗಿದ್ರು ಕೂಡ ಅಲ್ಲಿದ್ದಂತ ಸಾರ್ವಜನಿಕರು ಯಾರು ಕೂಡ ಆಕೆನ ಬಿಡಿಸೋದಕ್ಕೆ ಹೋಗಲ್ಲ, ಆತನನ್ನ ತಡೆಯುವಂತ ಕೆಲಸವನ್ನ ಮಾಡಲ್ಲ. ಹೀಗಾಗಿ ಸಾಕಷ್ಟು ಈ ವಿಡಿಯೋ ವೈರಲ್ ಆದ ನಂತರವಾಗಿ ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶಗಳು ಕೂಡ ಹೊರ ಬರ್ತಾ ಇದೆ. ಇಲ್ಲಿ ಮತ್ತೊಂದು ವಿಚಾರ ಅಂತ ಅಂದ್ರೆ, ಕೇರ್ ಮಾರ್ಕೆಟ್ ಪೊಲೀಸ್ನವರು ಯಾವಾಗ ಈ ಮಹಿಳೆಯಿಂದ ಅರೆಸ್ಟ್ ಅನ್ನ ಮಾಡ್ತಾರೆ, ಆ ಅರೆಸ್ಟ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಆಕೆಯನ್ನು ಮಾತ್ರ ಎಂಕ್ವೈರಿ ಮಾಡ್ತಾರೆ. ಆದ್ರೆ ಆಕೆ ಹೇಳುವಂತ ಮಾತುಗಳನ್ನ ಕೇರ್ ಮಾರ್ಕೆಟ್ ಪೊಲೀಸರು ಕೇಳಲ್ಲ. ಆಕೆ ಕೂಡ ಸಾಕಷ್ಟು ಆರೋಪವನ್ನ ಮಾಡ್ತಾಳೆ, ನನ್ನ ಸಾರ್ವಜನಿಕವಾಗಿ ಹಲ್ಲೆಯನ್ನ ಮಾಡಿದರೆ, ಖಾಸಗಿ ಭಾಗಕ್ಕೆ ಒದ್ದಿದರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರೆ ಅಂತ ಹೇಳಿ ಆ ಒಂದು ವೃದ್ಧೆ ಏನಿದ್ದಾಳೆ ಆಕೆ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾಳೆ. ಆದ್ರೆ ಪೊಲೀಸರು ಆಕೆಯ ಸ್ಟೇಟ್ಮೆಂಟ್ ಅನ್ನ ಕೇಳೋದಿಲ್ಲ, ನೇರವಾಗಿ ಆಕೆಯನ್ನ ನೀವು ಇಮಿಡಿಯೇಟ್ ಆಗಿ ಅರೆಸ್ಟ್ ಅನ್ನ ಮಾಡಿ ಜೈಲಿಗೆ ಹಾಕ್ತಾರೆ. ಆದ್ರೆ ಪೊಲೀಸರು ಯಾಕೆ ಇಮಿಡಿಯೇಟ್ ಆಗಿ ಆಕೆ ಹೇಳಿದಂತ ಹೇಳಿಕೆನ ದಾಖಲು ಮಾಡ್ಕೊಳ್ಳಿಲ್ಲ? ಎಲ್ಲಿ ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಗುತ್ತೆ ಅವಾಗ ಪೊಲೀಸರು ಇಮಿಡಿಯೇಟ್ ಆಗಿ ಆತ ಮಾಲೀಕ ಉಮೇದ್ ರಾಮನ ಮೇಲೆ ಕ್ರಮವನ್ನು ಕೈಗೊಳ್ತಾರೆ.
Okay Ajay,
ಆದ್ರೆ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಂತ ಸಂತ್ರಸ್ತೆಗೆ ಯಾವುದೇ ರೀತಿಯಾದಂತಹ ಮನ್ನಣೆಯನ್ನ ಕೊಡೋದಿಲ್ಲ ಅನ್ನೋದು ಸಾರ್ವಜನಿಕವಾಗಿ ಸಾಕಷ್ಟು ಈ ಒಂದು ವಿಚಾರ ವಿಡಿಯೋ ವೈರಲ್ ಆಯ್ತಲ್ಲ, ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು.
okay
ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.